ನಮಸ್ತೆ ಸ್ನೇಹಿತರೆ, South Indian veg ರೆಸಿಪಿಗಳಿಗೆ ಸ್ವಾಗತ. ಇವತ್ತು ನಾನು ಬಿಸಿಬೇಳೆಬಾತು ಮೊಸರನ್ನ, ಬಿಸಿಬೇಳೆಬಾತ್ ಹೇಗೆ ಸುಲಭವಾಗಿ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ತರಕಾರಿಗಳು ಹುರುಳಿಕಾಯಿ, ಕ್ಯಾರೆಟು, ಗಡ್ಡೆಕೋಸು, ಒಂದು ಆಲೂಗಡ್ಡೆ ಎಲ್ಲ ಹಾಕಿದ್ದೀನಿ. ಮತ್ತು ಸ್ವಲ್ಪ ನೆನೆಸಿರೋ ಬಟಾಣಿ ಹಾಕಿದ್ದೀನಿ. ಇದನ್ನೇ ಎಲ್ಲ ಸಪ್ರೇಟಾಗಿ ಬೇಯಿಸ್ಕೋಬೇಕು. ತರಕಾರಿ, ಬೇಳೆ ಮತ್ತು ಅಕ್ಕಿ ಮೂರನ್ನು ಸಪ್ರೇಟಾಗಿ ಕುಕ್ಕರಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ಬಿಡಿ. ಆಮೇಲೆ ಮಸಾಲೆ ಪದಾರ್ಥಗಳು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಹುರಿದು ಪುಡಿ ಮಾಡಿ ಇಟ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಮತ್ತು ಈ ಪುಡಿ ಮತ್ತು ಹುಣಸೆ ಹಣ್ಣಿನ ನೀರು ಎಲ್ಲ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳಿ. ಆಮೇಲೆ ಒಂದು ದಪ್ಪ ತಳದ ಒಂದು ಪ್ಯಾನ್ಗೆ ಸಾಸು ಇದು ರುಬ್ಬಿರೋ ಅಂಥ ಮಸಾಲೆನ ಹಾಕಿ ಅದಕ್ಕೆ ಸ್ವಲ್ಪ ತರಕಾರಿ ಹಾಕಿ ಒಂದೆರಡು ಕುದಿ ಕುದ್ದ ಮೇಲೆ ಇದನ್ನು ಒಂದು ಐದು ನಿಮಿಷ ಕುದೀಲಿ. ಕುದ್ದ ಮೇಲೆ ಇದಕ್ಕೆ ರುಚಿಗೆ ಒಂದು ತಕ್ಕಷ್ಟು ಉಪ್ಪನ್ನು ಹಾಕಿ, ಆಮೇಲೆ ಅನ್ನ ನಾವು ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನ ಸಪ್ರೇಟ್ ನಾನು ಎರಡು ಪಾರ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಬಿಸಿಬೇಳೆ ಬಾತ್ಗೆ ಮತ್ತು ಒಂದು ಮೊಸರನ್ನಕ್ಕೆ. ಬಿಸಿಬೇಳೆ ಬಾತು ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ, ಮೊಸರನ್ನ ಕಡಿಮೆ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಬೇಯಿಸಬೇಕು. ಅನ್ನ ಅದಕ್ಕೆ ಹಾಕಿದ್ಮೇಲೆ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಬೇಕು ಅನ್ನ, ಉಪ್ಪು ಖಾರ ಎಲ್ಲ ಆಗುತ್ತೆ. ಮತ್ತಿದು ಮೊಸರನ್ನ ಮೊಸರನ್ನ ಕೂಡ ರೆಡಿಯಾಗಿದೆ. ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಉಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡಿ ಒಂದು ಒಣಮೆಣ್ಸಿನ್ಕಾಯಿ, ಎಣ್ಣೆ, ಸಾಸಿವೆ ಒಗ್ಗರಣೆ ಹಾಕಿದ್ರೆ ಮೊಸರನ್ನ ರೆಡಿ. ಈಸಿಯಾಗಿರೋವಂಥ ಮೊಸರನ್ನ ಮತ್ತು ಸಿಂಪಲ್ ಮೊಸರನ್ನ ಇದು. ಬೇಕಾದವ್ರು ದಾಳಿಂಬೆ ಎಲ್ಲ ಹಾಕ್ಕೋಬೋದು. ನೋಡಿ, ಖಂಡಿತ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.